ನಮಗಿರುವ ಕಷ್ಟ ನೋಡಿ, ಶ್ರಮಗಳು ನೋಡಿ ಭಯಪಡುವಂಥವರಾಗಿರಬಾರ್ದು ನಾವು. ಯಾಕಂದ್ರೆ ನಾವು ಆರಾಧಿಸುವಂಥ ದೇವರು ಬಲವಂತನು, ಆತನು ಸರ್ವಶಕ್ತಿವಂತನಾದ ದೇವರಾಗಿದ್ದಾನೆ. ಆತ ನಮ್ಮೊಂದಿಗಿರುವಾಗ ನಾವು ಭಯದಲ್ಲಿ ಜೀವಿಸುವಂಥವರಾಗಿರಬಾರದು. ಅದಕ್ಕೆ ಯೆಶಾಯ ಗ್ರಂಥದಲ್ಲಿ ಒಂದು ಮಾತು ಹೇಳ್ತಾನೆ, 40ನೇ ಅಧ್ಯಾಯ 29ನೇ ವಚನದಲ್ಲಿ, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತೇನೆ. ಸೋತವನಿಗೆ, ನಿರ್ಬಲದಲ್ಲಿ ಇರುವವನಿಗೆ ಬಲವನ್ನು, ಬಹುಬಲವನ್ನು ನಾನು ದಯಪಾಲಿಸ್ತೀನಿ ಅಂತ ಹೇಳ್ತಾನೆ. ಒಂದೊಂದು ಟೈಮಲ್ಲಿ ನಮ್ಮ ಒಂದು ಜೀವಿತದಲ್ಲಿ ನಮಗೆ ಬರುವಂಥ ಆ ಶ್ರಮಗಳು, ಒಂದು ಭಯಂಕರವಾದ ಪರಿಸ್ಥಿತಿನಲ್ಲಿ ಇದು ನಾನು ಹೆಂಗೆ ದಾಟುತ್ತೀನಿ, ಈ ಪರಿಸ್ಥಿತಿನಲ್ಲಿದ್ದ ನಾನು ಹೆಂಗೆ ಹೊರಗೆ ಬರ್ತೀನಿ, ಈ ಸಾಲದ ಸಮಸ್ಯೆಲಿದ್ದ ನಾನು ಹೆಂಗೆ ಹೊರಗೆ ಬರ್ತೀನಿ, ಈ ಅನಾರೋಗ್ಯ ಸಮಸ್ಯೆಯಿಂದ ನಾನು ಹೆಂಗೆ ಹೊರಗೆ ಬರ್ತೀನಿ ಅನ್ನೋ ಒಂದು ಬಲಹೀನತೆ ನಮ್ಮನ್ನು ಕಾಡ್ತಿರ್ತತೆ. ಆ ಬಲಹೀನತೆಯಲ್ಲಿ ದೇವರ ಏನಂತ ಹೇಳ್ತಾನೆ ಗೊತ್ತಾ? ನಾನು ಬಹು ಬಲವನ್ನು ನಿನಗೆ ತುಂಬಿಸ್ತೀನಿ ಅಂತ ಹೇಳ್ತಾರೆ. ಆಮೇನ್, ಹಾಲೆಲೂಯ. ನಮ್ಮ ಒಂದು ಶಕ್ತಿ ಮೇಲೆ, ನಮ್ಮ ಒಂದು ಬಲ ಮೇಲೆ ನಾವು ಆಧಾರ ಆಗಬಾರ್ದು. ದೇವರ ಬಲ ಮೇಲೆ ನಾವು ಆಧಾರ ಆಗಿ ನಡಿಬೇಕು. ಆತನು ನಮ್ಮನ್ನು ನಡೆಸುವ ಆತನು, ಆತ ನಮ್ಮನ್ನು ಪೋಷಿಸುವ ಆತನು, ಆತ ನಮಗೆ ಬಲ ತುಂಬಿಸುವ ಆತನು. ಇಸ್ರಾಯೇಲ್ ಪ್ರಜೆಗಳು ಕೂಡ ಅದನ್ನೇ ಅನ್ಕೊಂತಿರ್ತಾರೆ. ಈ ಯೆರೆಮೀಯ ಗ್ರಂಥದಲ್ಲಿ ಆ 29ನೇ ವಚನ ನಾವು ಓದಿದ್ವಲ್ಲ, ಮೇಲೆ 27ನೇ ವಚನದಲ್ಲಿ ನಾವು ನೋಡಿದಾಗ ಅವ್ರು ಕೂಡ ಅದೇ ಥಿಂಕ್ ಮಾಡ್ತಿರ್ತಾರೆ. ದೇವ್ರು ನಮ್ಮನ್ನು ನೋಡ್ತಿಲ್ಲನಾ, ನಮ್ಮ ಕಷ್ಟಗಳು ದೇವ್ರು ನೋಡ್ತಿಲ್ಲನಾ ಅಂತೇಳಿ ಅಂತಿರ್ತಾರೆ ಅನ್ಮಾತು. ಅದಕ್ಕೆ ದೇವ್ರು ಹೇಳ್ತಾನೆ, ನಾನು ಬಲಹೀನ, ನೀನು ಬಲಹೀನದಲ್ಲಿ ಇದೀ, ನಾನು ಬಲಪಡಿಸುವಂತ ದೇವರಾಗಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ನಮಗೆ ಕೂಡ ಆ ಒಂದು ಥಾಟ್ಸ್ ಬರ್ತಿರ್ತಾವೆ, ಆಲೋಚನೆಗಳು ಬರ್ತಿರ್ತಾವೆ. ದೇವ್ರು ನನ್ನ ಕಷ್ಟಗಳು ನೋಡ್ತಿಲ್ಲನಾ, ದೇವ್ರು ನನ್ನ ಪರಿಸ್ಥಿತಿಗಳು ನೋಡ್ತಿಲ್ಲನಾ, ನಾನು ಎಷ್ಟೋ ಪ್ರಾರ್ಥನೆ ಮಾಡ್ತೀನಿ, ಆದರೂ ನನ್ನ ಪರಿಸ್ಥಿತಿ ಹಿಂಗೆ ಐತಲ್ಲ, ನನಗೆ ಸೊಲ್ಯೂಷನ್ ಸಿಗ್ತಿಲ್ಲಲ್ಲ, ಈ ಒಂದು ಕಷ್ಟಗಳು ನನಗೆ ತೀರ್ತಿಲ್ಲಲ್ಲ ಅಂತೇಳಿ ನಾವು ಆಲೋಚನೆ ಮಾಡ್ತಿರ್ತೀವಿ. ಆದರೆ ದೇವ್ರು ಏನಂತ ಹೇಳ್ತಾನೆ ಗೊತ್ತಾ? ಪ್ರತಿಯೊಂದಕ್ಕೊಂದು ಸಮಯ ಐತೆ. ಆ ಸಮಯದಲ್ಲೇ ದೇವ್ರ ಕಾರ್ಯ ಮಾಡ್ತಾನೆ. ನಾವು ಭಯಪಡುವಂಥವ್ರಾಗಿರ್ಬಾರ್ದು. ದೇವ್ರ ಮೇಲೆ ವಿಶ್ವಾಸ ಇಟ್ಟು ಎದುರು ನೋಡುವಂಥವ್ರಾಗಿರ್ಬೋದು. ಖಚಿತವಾಗಿ ದೇವರ ಒಂದು ಸಮಯದಲ್ಲಿ ಎಲ್ಲದನ್ನ ತೀರಿಸ್ತಾನೆ, ಎಲ್ಲದಕ್ಕೂ ಉತ್ತರ ಕೊಡ್ತಾನೆ. ಎಲ್ಲಿ ಅವಮಾನ ಹೊಂದಿರ್ತೀಯೋ ಅಲ್ಲೇ ನಿನ್ನ ತಲೆಯಾಗಿ ನಿಂದ್ರಿಸ್ತಾನೆ. ಆಮೇನ್. ಎಸ್ತೇರು ಯಾರು ಗೊತ್ತಿರೋದಿಲ್ಲ. ಎಸ್ತೇರು ಮೊರ್ದೆಕೈ ಮನೆಯಲ್ಲಿ ಮರೆಯಾಗಿ ಜೀವಿಸ್ತಿರ್ತಾರ. ಈ ವ್ಯಕ್ತಿನ, ಎಸ್ತೇರನ, ದಿಕ್ಕೇ ಇಲ್ದಿರೋ ಎಸ್ತೇರಿಗೆ ದೇವರು ಇಸ್ರಾಯೇಲ್ ಪ್ರಜೆಗಳಿಗೆ ಆಶೀರ್ವಾದಕರವಾಗಿ ದೇವರು ಇಡ್ತಾರೆ. ಎಸ್ತೇರ ಜೀವಿತದಲ್ಲಿ ಒಂದಿನ ಇಟ್ಟನು, ಆ ಒಂದು ಸಮಯ ಇಟ್ಟನು. ಆ ಸಮಯ ಬಂದಾಗ ಎಸ್ತೇರ್ನ ಏನ್ ಮಾಡೋಣ, ಇಸ್ರಾಯೇಲ್ ಪ್ರಜೆಗಳು.